ಕಲರ್ಸ್ ಕನ್ನಡಕ್ಕೆ ಕಾನೂನಿನ ಮೂಲಕ ಮಾತನಾಡಿ ಎಂದರೆ Bhavya Gowda, ಬಿಸಿ ಮುಟ್ಟಿಸಲು ಹೊರಟಿತೆ ಚಾನಲ್. ಕನ್ನಡದ ಪ್ರಮುಖ ವಾಹಿನಿ ಜೀ ಕನ್ನಡದಲ್ಲಿ 16ನೇ ತಾರೀಕಿಂದ Karna ಧಾರಾವಾಹಿ ಪ್ರಸಾರ ಆಗಬೇಕಿತ್ತು. ಆದರೆ ಜೀ ಕನ್ನಡ ಪ್ರಸಾರ ಮಾಡಲಿಲ್ಲ. ಇದಕ್ಕೆ ಕಾರಣ ಆ ಧಾರಾವಾಹಿಯ ನಟಿ Bhavya Gowda ಎಂದು ಹೇಳಲಾಗುತ್ತಿದೆ. ಇನ್ನು Karna ಧಾರಾವಾಹಿಯ ನಾಯಕಿ ನಟಿಯಾಗಿದ್ದ Bhavya Gowda Bigg Boss Kannada ಕಾರ್ಯಕ್ರಮದ ಜೊತೆ ಮಾಡಿಕೊಂಡ ಒಪ್ಪಂದದಂತೆ 6 ತಿಂಗಳು ಬೇರೆ ಮನೋರಂಜನಾ ವಾಹಿನಿಯಲ್ಲಿ ಕಾಣಿಸಿಕೊಳ್ಳುವ ಹಾಗಿರಲಿಲ್ಲ. ಆದರೆ Bhavya Gowda Karna ಧಾರಾವಾಹಿಯಲ್ಲಿ ನಟಿಸುವ ಮೂಲಕ ಈ ಅಗ್ರಿಮೆಂಟ್ ನಿಯಮ ಪಾಲಿಸಲಿಲ್ಲ ಎಂದು ಬಿಗ್ ಬಾಸ್ ಪ್ರಸಾರ ಮಾಡಿದ್ದ ಕಲರ್ಸ್ ಕನ್ನಡ ವಾಹಿನಿಯವರು Karna ಧಾರಾವಾಹಿಗೆ ಸ್ಟೇ ತಂದಿದ್ದರು. ಹೀಗಾಗಿ Karna ಪ್ರಸಾರವಾಗುವ ಜಾಗದಲ್ಲಿ ಅಣ್ಣಯ್ಯ ಧಾರಾವಾಹಿ 1 ಗಂಟೆಯ ಮಹಾಸಂಚಿಕೆ ಪ್ರಸಾರ ಆಗಿತ್ತು. ಈಗ ಮತ್ತೊಂದು ವಿಷಯ ಎಂದರೆ, ಈಗ ಸದ್ಯ ಕೇಳಿ ಬರುತ್ತಿರುವ ವಿಚಾರ, Bhavya Gowda ಅವರು ಕಲರ್ಸ್ ಕನ್ನಡದ ಜೊತೆ ಏನು ಅಗ್ರಿಮೆಂಟ್ ಮಾಡ್ಕೊಂಡಿದ್ರು, ಆ ಅಗ್ರಿಮೆಂಟ್ ಮುಗಿದೆ, ಈಗ ಬೇರೆ ವಾಹಿನಿಯಲ್ಲಿ ಇಲ್ಲಿ ಅವರು ಕೆಲಸ ಮಾಡಿದ್ದಾರೆ. ಆದರೆ ಇಲ್ಲಿ ನೀವು ವಾಹಿನಿಯವರು ಕಾನೂನಿನ ಮೂಲಕ ಇಲ್ಲಿ ಉತ್ತರ ಕೊಡಿ ಅಂತಂದ್ಬಿಟ್ಟು Bhavya Gowda ಅವರು ಗಾಂಚಲಿ ಮಾತಾಡಿದ್ದಾರೆ. ಅದಕ್ಕೋಸ್ಕರನೇ ಇಲ್ಲಿ ಕಲರ್ಸ್ ಕನ್ನಡ ವಾಹಿನಿ ಈ ಒಂದು ನಡೆಗೆ ಕಾರಣ ಆಗಿದೆ ಅಂತ ಈಗ ಮಾತುಕತೆ ಆಡ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಸದ್ಯ ಈ ಒಂದು ವಿಚಾರ ಇಲ್ಲಿಗೆ ನಿಲ್ಲೋ ಹಾಗೆ ಕಾಣಿಸ್ತಲ್ಲ. ಏನಕ್ಕೆ ಅಂತಂದ್ರೆ ಎರಡು ಪ್ರಮುಖ ವಾಹಿನಿ ಆಲ್ಮೋಸ್ಟ್ ಕಲರ್ಸ್ ಕನ್ನಡ, ಜೀ ಕನ್ನಡ ಪೈಪೋಟಿ ಬಿದ್ದಂಗೆ ಕಾಣಿಸ್ತದೆ. ಏನಕ್ಕೆ ಅಂತಂದ್ರೆ ಇಲ್ಲಿ Bhavya Gowda ಅವರು ಮಾಡಿದ ತಪ್ಪಿಂದ ಈಗ ಎರಡೂ ವಾಹಿನಿಗಳು ಕೂಡ ಇಲ್ಲಿ ಜಗಳ ಆಡೋ ಸಂದರ್ಭ ಹೆಚ್ಚಾಗ್ತದೆ. ಇನ್ನು Karna ಧಾರಾವಾಹಿ ಮೇಲೆ ಜೂನ್ 16ನೇ ತಾರೀಕು ಇಲ್ಲಿ ಸ್ಟೇ ತಂದಾಯಿತು. ಮತ್ತು ತನ್ನ ಇನ್ಸ್ಟಾಗ್ರಾಮ್ನಲ್ಲಿ ಜೀ ಕನ್ನಡ ಒಂದು ಪೋಸ್ಟ್ನ ಶೇರ್ ಮಾಡಿತ್ತು. ಅದರಲ್ಲಿ Karna ಬರೋದನ್ನು ತಡ ಆಗುವಂತೆ ಮಾಡ್ಬೋದು, ಆದರೆ ಬರೋದನ್ನು ತಡೆಯೋಕೆ ಸಾಧ್ಯವೇ ಇಲ್ಲ ಎನ್ನುವಂತಹ ಪದಗಳನ್ನ ಬಳಸಿತ್ತು. ಇದು ಕೆಲ ಮಾಧ್ಯಮಗಳು ಏನು ಮಾಡಿದ್ರು ಅಂತಂದರೆ, ಪ್ರತಿಸ್ಪರ್ಧಿ ಚಾನಲ್ಗೆ ಟಾಂಗ್ ಕೊಟ್ಟರು ವಾಹಿನಿಯವರು ಅಂತ ಶೀರ್ಷಿಕೆನ ಇಲ್ಲಿ ಕೊಟ್ಟರು. ಆಲ್ಮೋಸ್ಟ್ ನೀವು ಕೂಡ ನೋಡಿರ್ತೀರ. ಈಗ ಇದೇ ವಿಚಾರ ನ್ಯಾಯಾಲಯದ ತನಕ ತಲುಪಲು ಹೊರಟಿಸಿದೆ ಕಲರ್ಸ್ ಕನ್ನಡ ವಾಹಿನಿ ಅಂತ ಹೇಳಲಾಗ್ತದೆ. ಇನ್ನು Bhavya Gowda ಅವರು ಸುಳ್ಳು ಹೇಳಿದಾರಂತೆ ವಾಹಿನಿಯವ್ರಿಗೆ. ಏನಂತ ಗೊತ್ತಾ? ಸದ್ಯ Bhavya Gowda ಅವ್ರ ವಿರುದ್ಧ ಈಗ ಕಾನೂನು ಹೋರಾಟ ಮಾಡುತ್ತಿರುವ ವಾಹಿನಿ ಮೂಲಗಳ ಪ್ರಕಾರ ಹೇಳುತ್ತಿರುವಂತೆ ಬಿಗ್ ಬಾಸ್ ಕಾರ್ಯಕ್ರಮದ ಅಗ್ರಿಮೆಂಟ್ ಪ್ರಕಾರ ನಟಿ Bhavya Gowda ಅವರು ಜುಲೈ ಎಂಡ್ ತನಕ ಇಲ್ಲಿ ಬೇರೆ ಮನೋರಂಜನಾ ವಾಹಿನಿಗಳಲ್ಲಿ ಕಾಣಿಸಿಕೊಳ್ಳುವಂತೆ ಇರಲಿಲ್ಲ. ಇನ್ನು ಕಲರ್ಸ್ ಕನ್ನಡ ವಾಹಿನಿಯಲ್ಲೇ ಧಾರಾವಾಹಿ ಮತ್ತು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಅಂತಂದ್ಬಿಟ್ಟು Bhavya Gowda ಅವರಿಗೆ ಆಫರ್ ಕೂಡ ಕೊಡಲಾಗಿತ್ತಂತೆ. ಎರಡು ಧಾರಾವಾಹಿಗಳಿಗೆ ಆಫರ್ ಕೊಟ್ಟರೂ ಕೂಡ ಇಲ್ಲಿ Bhavya Gowda ಅವರು ಒಪ್ಪಿರ್ಲಿಲ್ವಂತೆ. ನಾನು ಸಿನಿಮಾ ಮಾಡ್ತಾ ಇದ್ದೀನಿ ಅಂತಂದ್ಬಿಟ್ಟು Bhavya Gowda ಅವರು ಸುಳ್ಳು ಹೇಳಿ Karna ಧಾರಾವಾಹಿಯಲ್ಲಿ ಕಾಣಿಸಿಕೊಂಡರು ಎಂಬ ಆರೋಪ ಈಗ ವಾಹಿನಿ Bhavya Gowda ಅವ್ರ ಮೇಲೆ ಮಾಡಿದೆಯಂತೆ. ಯಾವಾಗ Karna ಧಾರಾವಾಹಿಯ ಪ್ರೋಮೋ ಪ್ರಸಾರವಾಯಿತೋ ಆಗಲೂ ವಾಹಿನಿಯವರು Bhavya Gowda ಅವರನ್ನು ಸಂಪರ್ಕಿಸಿ ಮಾತನಾಡಲು ಪ್ರಯತ್ನ ಕೂಡ ಪಟ್ಟಿದ್ರಂತೆ. ಅವರು ಬೇಕಾದರೆ ಕಾನೂನಿನ ಮೂಲಕ ಮಾತಾಡಲಿ ಅಂತ ಇಲ್ಲಿ Bhavya Gowda ಅವರು ಹೇಳಿದಾರಂತೆ. ಹೀಗಾಗಿ ವಾಹಿನಿಯವರು ಕಾನೂನಿನ ಮೂಲಕವೇ ಉತ್ತರಿಸುತ್ತಾರೆ ಅಂತ ಈಗ ಹೇಳಲಾಗ್ತದೆ. ಸೊ ವೀಕ್ಷಕರೇ, ಈ ಒಂದು ವಿಚಾರ ಈಗ ಹೊರ ಬಂದ ಮೇಲೆ ಈಗ Bhavya Gowda ಅವ್ರಿಗೆ ಸಿಕ್ಕಾಪಟ್ಟೆ ಈಗ ನೆಟ್ಟಿಗರು ಕ್ಲಾಸ್ ತಗೊಂಡಿದ್ದಾರೆ. ಆಲ್ಮೋಸ್ಟ್ ನಿಮಗೆ ಗೊತ್ತಿರೋ ವಿಚಾರ ಏನಕ್ಕೆ ಅಂತಂದರೆ, ಕಲರ್ಸ್ ಕನ್ನಡ ವಾಹಿನಿಯಲ್ಲೇ ಇಲ್ಲಿ boys versus girls reality show ಕೂಡ ಇಲ್ಲಿ Bhavya Gowda ಅವರು ಫಸ್ಟಿಗೆ ಬಿಗ್ ಬಾಸಲ್ಲಿ ಇರಬೇಕಾದ್ರೆ ಬರ್ತೀನಿ ಅಂತ ಹೇಳಿದರು. ಆ ನಂತರ ಇಲ್ಲಿ ಆ ಶೋಗೂ ಕೂಡ ಇಲ್ಲಿ ಬರಲಿಲ್ಲ. ಆದರೆ ಇದು ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಆಗ್ತಿತ್ತು. ಬಟ್ ಇದರಲ್ಲೂ ಕೂಡ ಅವರು ಕಾಣಿಸ್ಕೊಳ್ಳಿಲ್ಲ. ಆ ನಂತರ ಎರಡು ಧಾರಾವಾಹಿಗೂ ಕೂಡ ಇಲ್ಲಿ ಆಫರ್ ಕೊಟ್ಟರೂ ಕೂಡ ಇಲ್ಲಿ Bhavya Gowda ಅವರು ಒಪ್ಕೊಂಡಿಲ್ವಂತೆ. ನಿಜವಾಗ್ಲೂ ಕೂಡ ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ನಿಜವಾಗ್ಲೂ ಕೂಡ ತಿಳಿತಲ್ಲ. ಅದಕ್ಕೆ ಇಲ್ಲಿ ಈ ರೀತಿಯಾದ ಗಾಂಚಲಿಗಳು ಬೇಕಾಗಿಲ್ಲ ಅಂತಂದ್ಬಿಟ್ಟು ನೆಟ್ಟಿಗರು ಕೂಡ ಇಲ್ಲಿ ಹೇಳ್ತಿದ್ದಾರೆ. ಏನಕ್ಕೆ ಅಂತಂದ್ರೆ ಇಲ್ಲಿ ಅವರು ಸ್ವಲ್ಪ ಪಾಪ್ಯುಲರ್ ಆಗಬೇಕು ಅಂತ ಅಂದರೆ ಇಲ್ಲಿ ಬಿಗ್ ಬಾಸ್ಗೆ ಬಂದಮೇಲೆ ಸಿಕ್ಕಾಪಟ್ಟೆ ಪಾಪ್ಯುಲಾರಿಟಿ ಕೂಡ ಸಿಕ್ತು. ಆದರೆ ಆ ವಾಹಿನಿಯಿಂದಲೇ ಇಲ್ಲಿ ಹೆಸರು ಮಾಡಿಕೊಂಡು ಅವ್ರು ಕೊಟ್ಟ ಆಫರ್ಗಳನ್ನೇ ಇಲ್ಲಿ ರಿಜೆಕ್ಟ್ ಕೂಡ ಮಾಡಿದ್ದಾರೆ Bhavya Gowda ಅವರು ಅಂತಂದ್ಬಿಟ್ಟು ನೆಟ್ಟಿಗರು ಈಗ ಸಿಕ್ಕಾಪಟ್ಟೆ ಕೋಪಗೊಂಡಿದ್ದಾರೆ Bhavya Gowda ಅವ್ರ ಮೇಲೆ. ವೀಕ್ಷಕರೇ, ನಿಮಗೆ ಈ ಒಂದು ವಿಚಾರದ ಬಗ್ಗೆ ಏನನ್ಸುತ್ತೆ? ಇಲ್ಲಿ ವಾಹಿನಿಯವ್ರದ್ದು ತಪ್ಪು ಅನ್ಸುತ್ತಾ ಅಥವಾ Bhavya Gowda ಅವ್ರದ್ದು ತಪ್ಪು ಅನ್ಸುತ್ತಾ? ಯಾರ್ದು ತಪ್ಪು ಯಾರ್ದು ಸರಿ ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯ ಇದೆ ಅನ್ನೋದನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.